Arjuna ಎರಡು ಯುದ್ಧ ನಡೆಸ್ತಾನೆ ಒಂದಿಷ್ಟು ಕಾಲ. ಇವ್ರ ಜೊತೆಗೂ ಯುದ್ಧ ಮಾಡ್ತಾನೆ, ಅವನ ಜೊತೆಗೂ ಯುದ್ಧ ಮಾಡ್ತಾನೆ. ಅದನ್ನು ನೋಡಿ ಒಂದು ಹಂತ ಆದಮೇಲೆ krishna arjuna ನಿಗೆ ಹೇಳ್ತಾನೆ, ಇನ್ನೂ ಇವನನ್ನು ನಿರ್ಲಕ್ಷ್ಯ ಮಾಡಬೇಡ, ಇವನನ್ನು ನಿರ್ಲಕ್ಷ್ಯ ಮಾಡಿದರೆ ಅಪಾಯ ಅಂತ ಹೇಳ್ತಾನೆ. ಅಂದರೆ ಇವನಿಗೆ arjuna ನಿಗೊಂದಿದೆಯಲ್ಲ ಸಾಫ್ಟ್ ಕಾರ್ನರ್ ಅಂತ ಒಂದು ಇದೆಯಲ್ಲ, ಗುರು ಗುರುಪುತ್ರ ಯಾರ ಮೇಲೂ ಇವನು ಯುದ್ಧ ಮಾಡೋಕ್ಕೆ ಸಿದ್ಧನಿಲ್ಲ, ಸುಮ್ಮನೆ ಅವನನ್ನು ತಡಿತಾ ಇರೋದು, ಅವನಿಗೊಂದು ಬಾಣ ಬಿಡೋದು ಇಷ್ಟೇ ಮಾಡ್ಕೊಳ್ತಿದ್ನು ಅಲ್ಲ.
ashwatthama ನೇನಾದರೂ ಇವನು ಸಾಯಿಸಿದ್ರೆ ಇಲ್ಲಿ ಉಪಪಾಂಡವರು ಬದುಕ್ತಾ ಇದ್ರು ಮುಂದೆ.
ಹೌದೌದು ಹೌದೌದೌದು. ಆನೆ ಇರುತ್ತಲ್ಲ ಅವನ ಆನೆ, ಅದರ ಸೊಂಡಿಲನ್ನು ತುಂಡರಿಸಿ ಅದರ ಮೇಲೆ 100 ಬಾಣಗಳನ್ನು ಬಿಡುತ್ತಾನೆ. ಇದು ಅದರ ಇದೇ ತುಂಡಾದಾಗ ಅದು ತುಂಬ ನೋವಾಗತ್ತಲ್ಲ, ಅದು ಜೋರಾಗಿ ಅರ್ಚತ್ತೆ, ಅದು ವಿಪರೀತವಾಗಿ ಅರ್ಚತ್ತೆ. ಅರಚಿ ಅದು ಓಡೋದಕ್ಕೆ ಆರಂಭ ಮಾಡುತ್ತೆ. ಕಿಂ ಕ್ರೀಡಸೇ ನಘ ಸಂಶಪ್ತಕಾನ್ ಪ್ರಮಥ್ಯೈತಾಂ ತತಃ ಕರ್ಣವಧೇತ್ವರ. ಇನ್ನು ಯಾಕೆ ಆಟ ಆಡ್ತಾ ಇದೀಯ ನೀನು, ಈ ಸಂಶಪ್ತಕರನ್ನು ಕೊಂದು ಮುಗಿಸಿ ಕರ್ಣನನ್ನು ಕೊಲ್ಲೋದಕ್ಕೆ ಹೊರಡು ಅಂತ ಹೇಳ್ತಾನೆ. ಇವತ್ತು ಇದರಲ್ಲಿ ಯುದ್ಧವಿದ್ಯೆಯಲ್ಲಿ ಹೆಸರಾಂತ ವ್ಯಕ್ತಿಗಳು ಯಾರು ಅಂದರೆ Drona, Bheeshma, ಕೃಪಾ, ashwatthama, ಕರ್ಣ, arjuna, krishna. ತನಗೆ ಇವರು ಯಾರೂ ಸಮಾನರಲ್ಲ ಅಂತಲೇ ಅವನು ಭಾವಿಸಿದಾನಂತೆ ಪಾಂಡ್ಯ.
ಸ್ನೇಹಿತರೆ ನಮಸ್ಕಾರ. gaurish akki studio ದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ವಿನಂತಿ, ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಿಮಗೊಂದು ಜಾಯಿನ್ ಬಟನ್ ಲಿಂಕ್ ಸಿಗುತ್ತೆ. ನಿಮಗೆ ಹೊಸದ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ, ಆಸಕ್ತರು ದಯವಿಟ್ಟು ಅದನ್ನು ಜಾಯಿನ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ವಾಪಸ್ ನಾವು ಯುದ್ಧ ರಂಗಕ್ಕೆ, ಯುದ್ಧ ಭೂಮಿಗೆ ಬರೋದಾದರೆ ashwatthama ಮತ್ತು arjuna ನ ಮಧ್ಯದ ಯುದ್ಧವನ್ನು ನೋಡಿದ್ವಿ ಮತ್ತು ashwatthama ನನ್ನು ಓಡಿಸಿದ್ದು ಕೂಡ ನಾವು ನೋಡಿದ್ವಿ. 16ನೇ ದಿನದ ಯುದ್ಧ ಸಾಕಷ್ಟು ಮಹಾಯುದ್ಧಗಳಿಗೆ ಸಾಕ್ಷಿ ಆಗ್ತಾ ಇದೆ, ಮಹಾಕಾಳಗಳಿಗೆ. ಇದಕ್ಕಿಂತ ಮುಂಚೆ ಕೂಡ ashwatthama ಮತ್ತು bheema ನ ಮಧ್ಯೆ ನೋಡಿದ್ವಿ, ಈಗ ashwatthama ಮತ್ತು arjuna ನ ಮಧ್ಯೆ ನೋಡಿದ್ವಿ ಮತ್ತು 4 ಜನ ವೀರರು ತೀರ್ಕೊಂಡದ್ದು ಕೂಡ ನೋಡಿದ್ವಿ. ಸರ್,
ಸಂಶಪ್ತಕರ ಜೊತೆಗೆ ಯುದ್ಧ ಮಾಡ್ತಾ ಇದ್ದವನನ್ನು ashwatthama ಆ ಕಡೆ ಎಳೆದಿದ್ದ. ಈಗ ಅವನು ಆ ಕಡೆ ಹೋದ ಮೇಲೆ ಮತ್ತೆ arjuna ಸಂಶಪ್ತಕರ ಕಡೆ ತಿರ್ಕೊಳ್ತಾನೆ.
ಮತ್ತೆ ಸಂಶಪ್ತಕರು.
ಮತ್ತೆ ಭೀಕರವಾಗಿ ಅವ್ರ ಮೇಲೆ ಆಕ್ರಮಣ ಮಾಡುತ್ತಾನೆ. ಅಂದರೆ ಬಾಣ ಒಂದೇ ಕಾಣ್ತಾ ಇತ್ತು ಅಂತ ಹೇಳ್ತಾರೆ, ಅಲ್ಲಿ ಬೇರೆ ಏನೂ ಕಾಣ್ತಾ ಇರಲಿಲ್ಲ ಯಾರಿಗೂ ಅನ್ನೋ ಥರ ಆಗಿಬಿಡತ್ತೆ. ಬೇರೆ ಬೇರೆ ವಿಧದ ಬಾಣಗಳು. ತೇ ಗಾಂಡೀವ ಪ್ರಣುದಿತ ನಾನಾ ರೂಪ ಪತತ್ರಿಣಃ ಅಂತ ಅಂದರೆ ಯಾವ್ಯಾವ ತರಹದ ಬಾಣಗಳಿದ್ವೋ ಎಲ್ಲದರಲ್ಲೂ ಅವನು ಸಂಹಾರ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಹೀಗೆ ಒಂದು ಕಡೆಯಲ್ಲಿ arjuna ಅವರನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ಸಂಹಾರ ಮಾಡ್ತಾ ಇರುವಾಗ ಮತ್ತೆ ashwatthama ಬರ್ತಾನೆ.
ಓ,
ಅವನಿಗೇನು ಇದಾಗಿರಲ್ವಲ್ಲ, ಅವನು ಹಿಂದಿರುಗಿ ಬರ್ತಾನೆ. ಹಿಂದಿರುಗಿ ಬಂದು ಮತ್ತೆ ಇವನ ಜೊತೆಗೆ ಯುದ್ಧವನ್ನು ಆರಂಭ ಮಾಡ್ತಾನೆ. ashwatthama ಬಂದವನು ಇವನ krishna ನ ಮೇಲೆ, ಕುದುರೆಯ ಮೇಲೆ, ಎಲ್ಲದರ ಮೇಲೆ ಬಾಣ ಬಿಡ್ತಾನೆ. ಆದರೆ ಅದು ಯಾವ ಬಾಣವೂ ತಾಗದೇ ಇದ್ದಂತೆ arjuna ನೋಡ್ಕೊಳ್ತಾನೆ. ಅವನದ್ದು ಯಾವುದೂ ಇವನ ಕಡೆಗೆ ಬರದೇ ಇರೋ ಹಾಗೆ ನೋಡ್ಕೊಳ್ತಾನೆ. ashwatthama ಹೀಗೆ ಬಂದು ಮತ್ತೊಂದು ಕಡೆಯಿಂದ ಯುದ್ಧ ಆರಂಭ ಮಾಡಿದ್ದ ನೋಡಿ, ಮತ್ತು arjuna ನಿಗೆ ಸಿಟ್ಟು ಬರುತ್ತೆ. ಅವನ ಕಡೆ ಬಾಣ ಬಿಟ್ಟವನು ಮತ್ತು ಅವನ ಕಡೆಗೆ ತಿರುಗ್ತಾನೆ. ಅಂದರೆ ಸಂಶಪ್ತಕರ ಜೊತೆಗೆ ಯುದ್ಧ ಮಾಡ್ತಲೇ ಅವನ ಬಾಣಗಳನ್ನು ತಡೆದಿರ್ತಾನೆ. ಅದಾದ ಮೇಲೆ ಅವನು ಸಿಟ್ಟಿನಿಂದಲೇ ಸಂಶಪ್ತಕರನ್ನು ಬಿಟ್ಟು ashwatthama ನ ಕಡೆ ಧಾವಿಸ್ತಾನೆ. ಅವರಿಬ್ಬರ ನಡುವೆ ಮತ್ತೊಂದು ಘೋರ ಯುದ್ಧ ಆರಂಭ ಆಗತ್ತೆ. ಅವನ ಹಣೆಗೆ ಬಾಣ ಬಿಟ್ಟು ಅದನ್ನು ನೆಡುವಂತೆ ಮಾಡ್ತಾನೆ arjuna ashwatthama ನಿಗೆ. ಈ ಹಣೆಗೆ ಬಾಣ ಬಿಟ್ಟು ಅನ್ನೋದನ್ನು ಇವ್ರು ಯಾಕೆ ಮತ್ತೆ ಮತ್ತೆ ಹೇಳ್ತಾರೆ ಅಂದರೆ, ಆ ಜಾಗದಲ್ಲಿ ಅದು ತುಂಬ ನೋವು ಕೊಡೋ ಜಾಗ ಅದು. ಈಗ ಎಲ್ಲಿ ಮೂಳೆ ಇರುತ್ತೋ ಆ ಭಾಗಕ್ಕೆ ಚುಚ್ಚಿಬಿಟ್ರೆ ಅದು ವಿಪರೀತ ನೋವು ಕೊಡುತ್ತಲ್ಲ, ಅದನ್ನು ಸಹಿಸ್ಕೊಂಡು ಯುದ್ಧ ಮಾಡೋದು ಅನ್ನೋದು ಸುಲಭದ್ದಲ್ಲ. arjuna ಅವನ ಹಣೆಗೆ ಬಾಣ ಬಿಡ್ತಾನೆ. ಮತ್ತು ಈ ಹಣೆಗೆ ಬಾಣ ಬಿಡೋದು ಇತ್ಯಾದಿಗಳೇನು ಅಂತ ಅಂದರೆ ಇಲ್ಲಿ ಆ ಯುದ್ಧದ ಗುರಿಯನ್ನು ಹೇಳ್ತಾ ಇದೆ, ಇದು ಸಾಯಿಸೋಕೆ ಹೊರಟಿಲ್ಲ ಅವರು ಅನ್ನೋದನ್ನೇ ಹೇಳ್ತಾ ಇದೆ. ಆದರೆ ಇದಾದರೂ ಕೂಡ ಅವನು ಕೃಷ್ಣಾರ್ಜುನರ ಮೇಲೆ ಬಾಣಗಳ ಮಳೆ ಸುರಿಸ್ತಾನೆ, ಆ ನೋವನ್ನು ಸಹಿಸ್ಕೊಳ್ತಲೇ. ಇದಾಗ್ತಾ ಇದ್ದ ಹಾಗೆ arjuna ಅಸ್ತ್ರ ಪ್ರಯೋಗ ಮಾಡ್ತಾನೆ. ಅಂದರೆ ಯಾವಾಗ ಶಸ್ತ್ರಗಳು ಇದೇನು ಪರಿಣಾಮಕಾರಿ ಅಲ್ವೋ ಆಗ ಅಸ್ತ್ರ ಬಂದರೆ ಅವನ ಹತ್ರನೂ ಅಸ್ತ್ರನೇ ಇದೆಯಲ್ಲ, ಹಾಗಾಗಿ ಅವನು ಅಸ್ತ್ರ ಪ್ರಯೋಗವನ್ನು ಇಬ್ಬರ ಮೇಲೂ ಮಾಡ್ತಾನೆ. ಅವರು ashwatthama ಮಾತ್ರ ಪ್ರತಿ ಸಲವೂ ಅವನು ಇಬ್ಬರ ಮೇಲೂ ಬಾಣ ಪ್ರಯೋಗ, ಒಂದು arjuna ನ ಮೇಲೆ ಮಾತ್ರ ಅಲ್ಲ, krishna ಮತ್ತು arjuna ಇಬ್ಬರ ಮೇಲೂ ಮಾಡ್ತಾನೆ. ಅಂದರೆ ಈಗ ಸಾರಥಿಯ ಮೇಲೆ ಅಷ್ಟೊಂದು ಪ್ರಯೋಗ ಮಾಡಲ್ಲ, ಆದರೆ ಅವನು ಮಾಡ್ತಲೇ ಇರ್ತಾನೆ. ಅವನು ಪ್ರಾಯಶಃ ಅಲ್ಲಿ ತಂದೆಯ ಸಾವಿನ ಹಿನ್ನೆಲೆಯಲ್ಲಿ krishna ಇದ್ದಾನೆ ಅನ್ನೋದೊಂದು ಅವನ ಮನಸ್ಸಲ್ಲಿ ಇದ್ದಿರಬಹುದು. ಹೀಗೆ ಯುದ್ಧ ಮಾಡ್ತಾ ಇರುವಾಗ ashwatthama ಬಿಟ್ಟ ಎಲ್ಲ ಅಸ್ತ್ರಶಸ್ತ್ರಗಳನ್ನು ನಿವಾರಿಸಿಕೊಂಡು ಮತ್ತೆ ಸಂಶಪ್ತಕರ ಕಡೆಗೆ arjuna ತಿರುಗುತ್ತಾನೆ. ಅವನನ್ನು ತಡೆದು ಮತ್ತೆ ಸಂಶಪ್ತಕರ ಕಡೆಗೆ ತಿರುಗುತ್ತಾನೆ.
ಓಕೆ,
ಇಲ್ಲಿ ಮತ್ತೊಂದು ಸಂಹಾರವನ್ನು ಆರಂಭ ಮಾಡುತ್ತಾನೆ. ಮತ್ತೊಂದು ದೊಡ್ಡ ಪ್ರಮಾಣದಲ್ಲಿ ಸಂಶಪ್ತಕರ ನಾಶ ಆಗತ್ತೆ. ಅವರು ಮತ್ತೆ ಮತ್ತೆ ಮುನ್ನುಗ್ತಲೇ ಇರ್ತಾರೆ. ಇವನು ಸತ್ರೆ ಮುಗಿಲಿಲ್ಲ, ಹಿಂದೆ ಇನ್ನಷ್ಟು ಜನ ಇರ್ತಾರೆ ಅನ್ನೋ ಥರ ಬರ್ತಾರೆ. ಕಲಿಂಗ, ವಂಗ, ಅಂಗ, ನಿಷಾದ ಈ ನಾಲ್ಕು ರಾಷ್ಟ್ರಗಳ ಸಂಶಪ್ತಕರು ಗುಂಪಾಗಿ arjuna ನ ಕೊಲ್ಲೋದಕ್ಕೆ ಅಂತಲೇ ಬರ್ತಾರೆ. ಕಲಿಂಗ, ವಂಗ, ಅಂಗ, ನಿಷಾದ ವೀರಾಹ ಜಿಘಾಂಸವ ಪಾಂಡವ ಅಭ್ಯಧಾವನ್ನಂತ ಮತ್ತೊಂದು ಗುಂಪು ಕಟ್ಟಿಕೊಂಡು ನುಗ್ಗುತ್ತಾರೆ ಅವರು. ಹೆಚ್ಚಾಗಿ ಈ ಭಾಗದವರು ಗಜಸೇನೆ ಹೆಚ್ಚು ಅವರ ಹತ್ರ ಈ ಭಾಗದಲ್ಲಿರೋದು. ಅಂಗವಂಗ, ಕಲಿಂಗ ಆ ಭಾಗದಲ್ಲಿ ಯಾರಿದ್ರು, ಹಾಂ, ನಿಷಾದ ರಾಜ್ಯ ಕೂಡ ಆ ಕಡೆನೇ ಇತ್ತು.
ವೆಸ್ಟರ್ನ್.
ಅಲ್ಲಿ ಬೇರೆ ಬೇರೆ ನಿಷಾದ ರಾಜ್ಯಗಳಿವೆ, ಅದರಲ್ಲಿ ಒಂದು ನಿಷಾದ ಅಲ್ಲಿತ್ತು. ಅವರುಗಳಲ್ಲಿ ಆನೆಗಳು ಜಾಸ್ತಿ. ಹಾಗಾಗಿ ಆನೆಗಳನ್ನು ದೊಡ್ಡ ಪ್ರಮಾಣದಲ್ಲಿ arjuna ನಾಶ ಮಾಡ್ತಾನೆ. ಅವರು ಕೂಡ arjuna ನ ಬಾಣಗಳಿಂದ ತುಂಬಿಸ್ತಾರೆ. ಹೀಗೆ ಅವರ ಜೊತೆಗೆ ಯುದ್ಧ ಆಗುತ್ತಾ ಇರುವಾಗ ಮತ್ತೆ ashwatthama ಯುದ್ಧ ಆರಂಭ ಮಾಡ್ತಾನೆ ಇವನ ಜೊತೆಗೆ. ತತೋರ್ಜುನೇಶು ನಿಶುಭಿರ್ನಿರಸ್ಯ ದ್ರೌಣಿಶ್ಶರೈರರ್ಜುನ ವಾಸುದೇವವು, ಈಗ ಕೂಡ ಅವನು ಮತ್ತೆ arjuna ನ ಮೇಲೆ ಮಾತ್ರ ಅಲ್ಲ, ಕೃಷ್ಣಾರ್ಜುನರ ಮೇಲೆ ಬಾಣಪ್ರಯೋಗ ಮಾಡ್ತಾನೆ. ಬಾಣಾಂಧಕಾರಂ ಸಹಸೈವ ಕೃತ್ವ ಅಂತ ಅಂದರೆ ಬಾಣಾಂಧಕಾರವನ್ನು ಸೃಷ್ಟಿ ಮಾಡದ ಅಂತ, ಕತ್ತಲೆಯನ್ನು ಬಾಣಗಳ ಕಾರಣದಿಂದಾಗಿ. arjuna ಒಂದಿಷ್ಟು ಹೊತ್ತು ಕಾಣಿಸದೇ ಇದ್ದಾಗ ಆಗೋಯ್ತು ಅವನ ಬಾಣ ಪ್ರಯೋಗದಿಂದ ಅಂತ. arjuna ಎರಡು ಯುದ್ಧ ನಡೆಸ್ತಾನೆ ಒಂದಿಷ್ಟು ಕಾಲ. ಇವ್ರ ಜೊತೆಗೂ ಯುದ್ಧ ಮಾಡ್ತಾನೆ, ಅವನ ಜೊತೆಗೂ ಯುದ್ಧ ಮಾಡ್ತಾನೆ. ಅವನು ಕೂಡ ಎಡೆ ಬಿಡದೆ arjuna ನ ಮೇಲೆ ದಾಳಿ ಮಾಡ್ತಾನೆ. ಅದನ್ನು ನೋಡಿ ಒಂದು ಹಂತ ಆದಮೇಲೆ krishna arjuna ನಿಗೆ ಹೇಳ್ತಾನೆ, ಅಥಾರ್ಜುನಂ ಪ್ರಾಹ ದಶಾರ್ಹನಾಥ ಪ್ರಮಾದ್ಯಸೇ ಕಿಂ ಜಹಿ ಯೋಧಮೇತಂ ಕುರ್ಯಾದ್ಧಿ ದೋಷಂ ಸಮುಪೇಕ್ಷಿತೋಸೌ ಕಷ್ಟೋ ಭವೇದ್ ವ್ಯಾಧಿರಿವಾಕ್ರಿಯಾವಾನ್ ಅಂತ. ಇನ್ನೂ ಇವನನ್ನು ನಿರ್ಲಕ್ಷ್ಯ ಮಾಡಬೇಡ, ಇವನನ್ನು ನಿರ್ಲಕ್ಷ್ಯ ಮಾಡಿದರೆ ಅಪಾಯ ಅಂತ ಹೇಳ್ತಾನೆ. ಅಂದರೆ ಇವನಿಗೆ arjuna ನಿಗೊಂದಿದೆಯಲ್ಲ ಸಾಫ್ಟ್ ಕಾರ್ನರ್ ಅಂತ ಒಂದಿದೆಯಲ್ಲ, ಗುರುಪುತ್ರ ಯಾರ ಮೇಲೂ ಇವನು ಯುದ್ಧ ಮಾಡೋಕ್ಕೆ ಸಿದ್ಧನಿಲ್ಲ, ಸುಮ್ಮನೆ ಅವನನ್ನು ತಡಿತಾ ಇರೋದು, ಅವನಿಗೊಂದು ಬಾಣ ಬಿಡೋದು ಇಷ್ಟೇ ಮಾಡ್ಕೊಳ್ತಿದ್ನಲ್ಲ. ಅದಕ್ಕೆ ಅವನು ಎಚ್ಚರಿಸ್ತಾನೆ, ಹೀಗೆ ನಿರ್ಲಕ್ಷ್ಯ ಮಾಡಿದರೆ ಅಪಾಯಕಾರಿ ಅವನು, ಕಷ್ಟೋ ಭವೇದ್ ವ್ಯಾಧಿರಿವ ಅಕ್ರಿಯಾವಾನ್ ಅಂತ. ರೋಗ ಬಂದಾಗ ರೋಗ ಪರಿಹಾರಕ್ಕೆ ಏನನ್ನೂ ಮಾಡದೆ ಅದನ್ನು ಹಾಗೇ ಬಿಟ್ಟರೆ ಏನಾಗುತ್ತೋ ಅದಾಗತ್ತೆ ಅಂತ ಹೇಳ್ತಾನೆ krishna. ಅದಕ್ಕೆ ಆಗಲಿ ಅಂತ ಹೇಳಿ arjuna ashwatthama ನ ಕಡೆಗೆ ತಿರುಗುತ್ತಾನೆ ಮತ್ತೆ ಜೋರಾಗಿ. ಆಮೇಲೆ ಸಾರಥಿಯನ್ನು ಕೊಲ್ತಾನೆ, ಕುದುರೆಗಳಿಗೆ ಬಾಣ ಬಿಡ್ತಾನೆ ಜೋರಾಗಿ arjuna. ಅದೇನಾಗತ್ತೆ ಅಂದರೆ ಆ ಪೆಟ್ಟಿಗೆ ಕುದುರೆಗಳು ಅವನನ್ನು ಎಲ್ಲಿಗೋ ಎಳ್ಕೊಂಡು ಹೋಗ್ಬಿಡ್ತವೆ. ಮತ್ತು ಈಗಲೂ ashwatthama ನೇನೋ ಮಾಡೋಕ್ಕೆ ಸಿದ್ಧನಿಲ್ಲ arjuna.
ಸರ್, ನೀವು ಹೇಳ್ತಿರ್ಬೇಕಾ ನನಗೆ ಅನಿಸ್ತಾ ಇತ್ತು, ashwatthama ನೇನಾದ್ರೂ ಇವನು ಸಾಯಿಸಿದ್ರೆ ಇಲ್ಲಿ ಉಪಪಾಂಡವರು ಬದುಕ್ತಾ ಇದ್ರು ಮುಂದೆ.
ಹೌದೌದು ಹೌದೌದೌದು, krishna ಹೇಳಿದ್ದದೇನೆ, ಇವನ ನಿರ್ಲಕ್ಷಿಸಿದರೆ ಅಪಾಯಕಾರಿ ಅಂತ.
ಆಮೇಲೆ ಇದಕ್ಕಿಂತ ಮುಂಚೆ ಜಯದ್ರಥನನ್ನು ಸಾಯಿಸಬೇಕಾದ್ರೂ ಕೂಡ ಧರ್ಮರಾಜ ಬೇಡ ಅಂತಾನೆ ಅಲ್ವಾ? ಆ ಜಯದ್ರಥನ ಅವನ draupadi ನ ಅಪಹರಣ ಮಾಡ್ಕೊಂಡು ಹೋದಾಗ ಆಗ
ಆಗ ಇವ್ರು ಯಾರೂ ಮಾಡೋಲ್ಲ ಕೆಲಸ.
ಆವಾಗ ಯಾರು ಸೊ ಅವನು ಸಾಯಿಸಿದ್ರೆ ಬಹುಶಃ ಅಭಿಮನ್ಯು ಬದುಕ್ತಿದ್ದ.
ಇವರು ಇಲ್ಲೆಲ್ಲ ಇದರ ಒಂದು ಕಾಣಿಸೋದು ಪಾಂಡವರ ಇಡೀ ಬದುಕಿನಲ್ಲಿ ಸರ್, ಈ ಸಜ್ಜನಿಕೆ ಒಂದು ಕ್ಷಮೆ ಕೊಡ್ತಾ ಹೋಗುತ್ತಲ್ಲ. ಕ್ಷಮೆ ಅಂದರೆ ಎರಡು ಥರ, ಒಂದು ಅವನನ್ನು ಕ್ಷಮಿಸೋದು, ಇನ್ನೊಂದು ತಾನು ಸಹಿಸೋದು.
ಹ್ಞೂ ಹ್ಞೂ
ಕ್ಷಮೆ ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಸಹಿಸೋದು ಅನ್ನೋದು ಅರ್ಥ ಇರೋದು.
ಓಕೆ,
ಇವ್ರು ಸಹಿಸ್ಕೊಂಡು ಇರಲಿ ಬಿಡು, ಆಗಲಿ ಬಿಡು ಅಂತ ಅಷ್ಟಷ್ಟೇ ಮಾಡ್ತಾ ಹೋಗ್ತಾರಲ್ಲ, ಅದು ಬಲಿಯತ್ತಾ ಹೋಗುತ್ತೆ, ಅದು ಶಕ್ತಿಶಾಲಿ ಆಗ್ತಾ ಹೋಗುತ್ತೆ. ಆರಂಭದಲ್ಲೇ ಚಿವುಟಿ ಹಾಕಿದರೆ ಅದು ಹೋಗಿಬಿಡುತ್ತೆ. ಆರಂಭದಲ್ಲೇ ಚಿವುಟದೇ ಇದ್ದರೆ ಆಮೇಲೆ ಕೊಡಲೇಬೇಕು ಕಡಿಯೋಕೆ ಅಂತ.
ಎಸ್ ಎಸ್.
ಯಾವಾಗ ashwatthama ನನ್ನು ಅವನ ಕುದುರೆಗಳು ಎಳ್ಕೊಂಡು ಹೋದ್ವು, ಮತ್ತೆ arjuna ಸಂಶಪ್ತಕರ ಕಡೆ ತಿರುಗುತ್ತಾನೆ. ಇನ್ನೊಂದು ಕಡೆಗೆ ಇದೇ ಹೊತ್ತಿಗೆ ಏನಾಗುತ್ತೆ ಅಂದರೆ, ಮಗಧ ದೇಶದ ದಂಡಧಾರ ಅನ್ನುವ ವೀರ ಅವನು ಇನ್ನೊಂದು ಕಡೆಯಲ್ಲಿ ಪಾಂಡವ ಸೇನೆಯನ್ನು ನಾಶ ಮಾಡ್ತಾ ಇರ್ತಾನೆ.
ಮಗಧ ದೇಶದ ದಂಡಧಾರ.
ದಂಡಧಾರ ಅಂತ ಒಬ್ಬ ಮಗದವರು ಸಾಕಷ್ಟು ಜನ ಬಂದಿದ್ದಾರೆ ಇದರಲ್ಲಿ. ಈಗ ಜರಾಸಂಧನ ಮಗನೇ ಇವ್ರ ಕಡೆ ಇದ್ದಾನೆ, ಆದರೆ ಅವನಲ್ಲದೆ ಇನ್ನೂ ಹಲವರು ಆ ಕಡೆನೂ ಇದ್ದಾರೆ, ಆ ಕಡೆನೂ ಇದ್ದಾರೆ, ಈ ಕಡೆನೂ ಇದ್ದಾರೆ. ಅವನು ದಂಡಧಾರ ಇನ್ನೊಂದು ಕಡೆಯಲ್ಲಿ ಪಾಂಡವರ ಇದನ್ನು ನಾಶ ಮಾಡ್ತಾ ಇರ್ತಾನೆ.
krishna ರಥವನ್ನು ಆ ಕಡೆ ತಿರುಗಿಸ್ತಾನೆ. ಮಾಗಧೋತಾಪ್ಯತಿಕ್ರಾಂತೋ ದ್ವಿರದೇನ ಪ್ರಮಾಥಿನ ಭಗದತ್ತಾನವರಹ ಶಿಕ್ಷೆಯಾಚ ಬಲೇನ ಚ ಅಂತ. ಅಂದರೆ ಅವನು ಆನೆಯ ಮೇಲೆ ಕುಳಿತು ಯುದ್ಧ ಮಾಡುವ ದಂಡಧಾರ. krishna ಹೇಳ್ತಾನೆ, ಇವನು ಸಾಮಾನ್ಯನಲ್ಲ, ಇವನು ಭಗದತ್ತನಿಗಿಂತ ಶ್ರೇಷ್ಠ ಇವನು ಅಂತ. ಹಿಂದೆ ಭಗದತ್ತ ಅಂತ ಒಬ್ಬ ಆನೆ ಮೇಲೆ ಕುಳಿತು ಯುದ್ಧ ಮಾಡಿದ್ನಲ್ಲ, ನರಕಾಸುರನ ಮಗ, ಭಾಳ ಕಷ್ಟ ಆಗಿತ್ತಲ್ಲ, ಅವನಿಗಿಂತಲೂ ಇವನು ಎರಡು ವಿಷಯದಲ್ಲಿ ಶ್ರೇಷ್ಠ. ಒಂದು ಯುದ್ಧವಿದ್ಯೆ ಅವನಿಗಿಂತ ಇವನಲ್ಲಿ ಹೆಚ್ಚಿದೆ, ಬಲ ಕೂಡ ಇವನಲ್ಲಿ ಹೆಚ್ಚಿದೆ, ಹಾಗಾಗಿ ಅವನನ್ನು ನಿರ್ಲಕ್ಷಿಸುವಂತಿಲ್ಲ ಅಂತ. ಏನಂ ಹತ್ವಾ ನಿಹಂತಾನಿ ಪುನಃ ಸಂಶಪ್ತಕಾನಿತಿ, ಅವನನ್ನು ಕೊಂದು ಬಂದು ಮತ್ತೆ ಸಂಶಪ್ತಕರ ಜೊತೆಗೆ ಯುದ್ಧ ಮಾಡ್ಬೋದಂತೆ ಅಂತ krishna ಹೇಳ್ತಾನೆ.
ಓಕೆ.
ಈ ಹೇಳಿ arjuna ನ ಒಪ್ಪಿಗೆ ಎಲ್ಲ ಕಾಣೋದಿಲ್ಲ. ವಾಕ್ಯಾಂತೆ ಪ್ರಾಪಯತ್ ಪಾರ್ಥಂ ದಂಡಧಾರಾಂತಿಕಂ ಪ್ರತಿ ಅಂತ. ಈ ಮಾತು ಮುಗಿಯೋದ್ರೊಳಗೆ ದಂಡಧಾರನ ಎದುರು ರಥ ನಿಂತಿರುತ್ತೆ. ಅಲ್ಲಿ ಹಿಂದೆ ಒಂದ್ಸಲ ಬಂದಿತ್ತಲ್ಲ, ಈಗ arjuna ರಥ ಬಹಳ ವೇಗವಾಗಿ ಓಡುತ್ತೆ, krishna ತುಂಬ ವೇಗವಾಗಿ ಓಡಿಸ್ತಾನೆ, ಅಂದರೆ ಒಂದು ಒಂದು ನಿಮಿಷಕ್ಕೆ ಎಷ್ಟೋ ಮೈಲುಗಳು ಹೋಗುತ್ತೆ ಅಂತ. ಹಾಗಾಗಿ ಅವನು ಇವನನ್ನು ಕೊಲ್ಲು ಅಂತ ಹೇಳೋದ್ರೊಳಗೆ ತಗೊಂಡು ನಿಲ್ಲಿಸಿ ಆಗಿರುತ್ತೆ.
ಈ ಸ್ಕಿಲ್ ಇದೆಯಲ್ಲ, ಅಂದರೆ ಈಗ ಡ್ರೈವಿಂಗ್ ಸ್ಕಿಲ್ ಇದೆಯಲ್ಲ, ಯೂಶಲಿ ನಾವು ಚಿಕ್ಕ ಸ್ಕಿಲ್ ಅಂತ ಹೇಳಿ ಅಂದರೆ ಅದನ್ನ ಇಗ್ನೋರ್ ಮಾಡಿರ್ತೀವಲ್ವ, ಹಿಂದೆ ಕೂತ್ಕೊಂಡವನೇ ಶ್ರೇಷ್ಠ ಅಂತ. ಬಟ್ ಇಲ್ಲಿ ನೋಡಿ ಎಷ್ಟು ಉಲ್ಟಾ ಇದೆ.
ಹೌದೌದು ಹೌದು,
ಮತ್ತು ನಾವು ಈ ಸ್ಕಿಲ್ ಬಗ್ಗೆ ಜಾಸ್ತಿ ಯೋಚನೆ ಮಾಡಿರಲ್ಲ ಅಲ್ವಾ, ಇದನ್ನ ಗಮನ ಹರಿಸಿರಲ್ಲ.
ಮಾಡ್ಯಾರಲ್ಲ. ಇಲ್ಲ, ಇದು ಬಹಳ ಮುಖ್ಯವಾದದ್ದು. ಅದಕ್ಕೆ ಕೃಷ್ಣನ ಸಾರಥ್ಯ ಅನ್ನೋದು ಅಷ್ಟು ಕೆಲಸ ಮಾಡಿಕೊಟ್ಟಿದ್ದು ಅದಕ್ಕೇನೆ. ಅದಕ್ಕೇನೆ ಈಗ ಮುಂದೆ ಬರುತ್ತೆ, 17ನೇ ದಿವಸ ಇದೇ ವಿಷಯ ಚರ್ಚೆಗೆ ಬರುತ್ತೆ. ಮತ್ತೆ ಒಂದು ಪ್ರಮುಖ ಘಟ್ಟ ಇದೆ 17ನೇ ದಿನ, ಸಾರಥಿ ಎಷ್ಟು ಶ್ರೇಷ್ಠ ಅನ್ನೋದು ಗೊತ್ತಾಗುತ್ತೆ ಅದರಲ್ಲಿ. ಇವರು ಹೋದಾಗ ಅವನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪಾಂಡವ ಸೇನೆ ಮೇಲೆ ದಾಳಿ ಮಾಡ್ತಾ ಇರ್ತಾನೆ, ದಂಡಧಾರ ನಾಶ ಮಾಡ್ತಾ ಇರ್ತಾನೆ. ಅವನು ಇವರು ಬಂದಿದ್ದನ್ನು ನೋಡಿ arjuna ನ ಮೇಲೆ 12 ಬಾಣಗಳನ್ನು, ಕೃಷ್ಣನ ಮೇಲೆ 16 ಬಾಣಗಳನ್ನು ಬಿಡ್ತಾನೆ ಅವನು. ಇವರ ಕುದುರೆಗಳ ಮೇಲೆ ಪ್ರತಿ ಕುದುರೆಗೂ 3 3 ಬಾಣಗಳನ್ನು ಬಿಡುತ್ತಾನೆ. ಮಾಡಿ ಅಟ್ಟಹಾಸ ಮಾಡ್ತಾನೆ ದಂಡಧಾರ ಆನೆ ಮೇಲೆ ಕುಳಿತು. arjuna ಮುಂದಿನ ಕ್ಷಣದಲ್ಲೇ ಭಲ್ಲ ಬಾಣದಿಂದ ಅವನ ಧನಸ್ಸನ್ನು ಕತ್ತರಿಸ್ತಾನೆ. ಧ್ವಜಮಪ್ಯಲಂಕೃತಂ ಅಂತ, ಅದರ ಜೊತೆಗೆ ಅಲಂಕೃತವಾದ ಅವನ ಧ್ವಜವನ್ನು ಕೂಡ ತುಂಡರಿಸ್ತಾನೆ. ಅದರ ಜೊತೆಗೆ ಅವನ ಪಾದರಕ್ಷಕರು ಅಂತ ಇರ್ತಾರಲ್ಲ, ಆನೆ ಅಂತ ಬಂದಾಗ ಪಾದರಕ್ಷಕರು ಅಂತ ಬರ್ತಾರೆ, ರಥ ಬಂದಾಗ ಚಕ್ರರಕ್ಷಕರು ಅಂತ ಬರ್ತಾರಲ್ಲ, ಅವರನ್ನು ಕೊಲ್ತಾನೆ arjuna. ಅದು ಅವನಿಗೆ ಬಹಳ ಸಿಟ್ಟು ತರಿಸತ್ತೆ. ಗಿರಿವ್ರಜೇಶ್ವರ ಅಂತ, ಗಿರಿವ್ರಜ ಅಂತ ಕರಿತಾ ಇದ್ರು, ಮಗಧದ ಒಂದು ರಾಜಧಾನಿ ಅದು. ಅವನು ತೋಮರವನ್ನು ಇವನ ಕಡೆಗೆ ಬಿಸಿ ಎಸಿತಾನೆ. ಅವನು ಯಾವಾಗ ತೋಮರವನ್ನು ಇವನ ಕಡೆ ಎಸೆದನೋ, arjuna ಏನು ಮಾಡ್ತಾನೆ ಅಂತ ಅಂದರೆ, ಆನೆ ಇರುತ್ತಲ್ಲ ಅವನ ಆನೆ, ಅದರ ಸೊಂಡಿಲನ್ನು ತುಂಡರಿಸಿ ಅದರ ಮೇಲೆ 100 ಬಾಣಗಳನ್ನು ಬಿಡುತ್ತಾನೆ. ತಥೋದ್ವೀಪಂ ಬಾಣಶತೈ ಸಮಾರ್ದಯತು. ಇದು ಅದರ ಇದೇ ತುಂಡಾದಾಗ ಅದು ತುಂಬ ನೋವಾಗತ್ತಲ್ಲ, ಅದು ಜೋರಾಗಿ ಅರ್ಚತ್ತೆ, ಅದು ವಿಪರೀತವಾಗಿ ಅರ್ಚತ್ತೆ. ಅರಚಿ ಅದು ಓಡೋದಕ್ಕೆ ಆರಂಭ ಮಾಡುತ್ತೆ. ಓಡ್ತಾ ಇದ್ದಿದ್ದು ಅದು ಗಾಯ, ದೇಹಕ್ಕೂ ಇದಾಗಿರುತ್ತಲ್ಲ, ಗಾಯಗೊಂಡಿತ್ತಲ್ಲ, ಅದು ನಿಯಂತ್ರಣ ತಪ್ಪಿ ಕೆಳಗೆ ಬಿದ್ದು ಬಿಡುತ್ತೆ. ಇವನು ಅದು ಬೀಳ್ತಾ ಇರುವಾಗ ದಂಡಧಾರ ಅಲ್ಲಿಂದ ಹಾರಿಕೊಂಡು ನೆಲದಲ್ಲಿ ನಿಂತು ತೋಮರಗಳನ್ನು, <clears throat> 3 ತೋಮರಗಳನ್ನು ಕೃಷ್ಣನಿಗೆ, 5 ತೋಮರಗಳನ್ನು ಅರ್ಜುನನ ಮೇಲೆ ಎಸಿತಾನೆ. ಮರುಕ್ಷಣದಲ್ಲಿ arjuna ಅವನ ತೋಳುಗಳನ್ನು ಕತ್ತರಿಸ್ತಾನೆ, ದಂಡಧಾರನದ್ದು. ನೀವು ಹೇಳುವ ವಿಷಯ ಇಲ್ಲೂ ಇದೆ, ಚ್ಯುತಾಂಗದವು ಚಂದನ ರೂಷಿತವು ಭುಜವು ಅಂತ ಅವನ ತೋಳು ಕತ್ತರಿಸಿ ಬಿತ್ತಂತೆ.
ಓಕೆ.
ಅದೆಂಥ ತೋಳು ಅಂದರೆ ಚಂದನವನ್ನು ಹಚ್ಚಿಕೊಂಡಿದ್ದ ಮತ್ತು ಅಂಗದ ಅಂತ, ಅಂದರೆ ಇಲ್ಲಿ ಒಂದು ಆಭರಣಗಳನ್ನು ಕಟ್ಕೊಳ್ತಾ ಇದ್ರು. ನಾವೀಗ ಕೊರಳಿಗೆ ಮತ್ತು ಇದಕ್ಕೆ ಹಾಕ್ಕೊಳ್ತೀವಲ್ಲ, ಹಿಂದಿನವರು ಇಲ್ಲೂ ಒಂದು ಆಭರಣ ಕಟ್ಕೊಳ್ತಾ ಇದ್ರಲ್ಲ ಅಂಗದ ಅಂತ, ಅದು ಇದ್ದಂಥ ತೋಳು ನೆಲಕ್ಕೆ ಬಿತ್ತು ಅಂತ. ಮರುಕ್ಷಣದಲ್ಲಿ arjuna ವಿಳಂಬ ಮಾಡೋದಿಲ್ಲ. ಇಲ್ಲಿ ಅರ್ಧಚಂದ್ರ ಅನ್ನುವ ಬಾಣದಿಂದ ಅವನ ಶಿರವನ್ನು ಕತ್ತರಿಸ್ತಾನೆ. ಆ ಆನೆಯನ್ನು ಸತ್ತಿರಲ್ಲ, ಆನೆಯನ್ನು ಕೊಲ್ತಾನೆ arjuna. ಯಾಕೆಂದರೆ ಆ ಆನೆ ಅಪಾಯಕಾರಿ, ಅದು ಮತ್ತೆ ಎದ್ದು ಈ ಕಡೆ ನುಗ್ಗಿಬಿಟ್ರೆ ಅಪಾಯವಲ್ಲ, ಅದನ್ನು ಕೊಲ್ತಾನೆ.
ಎಸ್
ಅವನ ಮೇಲೆ ಈಗ ಅವರ ಗಜಸೇನೆ ದಾಳಿ ಮಾಡುತ್ತೆ. ಅರ್ಜುನನ ಮೇಲೆ ಅವನ ಗಜಸೇನೆ ದಾಳಿ ಮಾಡುತ್ತೆ. arjuna ಆ ಗಜಸೇನೆಯನ್ನು ಸಂಹಾರ ಮಾಡ್ತಾನೆ. ಅದು ಸುಲಭಕ್ಕೂ ಆಗೋದಿಲ್ಲ. ಅವರು ಅರ್ಜುನನ ಸುತ್ತುವರೆದು ಯುದ್ಧ ಮಾಡ್ತಾರೆ ಅವರೆಲ್ಲ, ಆದರೆ ಅವರನ್ನು ಸಂಹರಿಸ್ತಾನೆ arjuna. ಇಷ್ಟು ಮಾಡಿ ಆ ಸೇನೆಯನ್ನು, ದಂಡಧಾರನ ಸೇನೆಯನ್ನು ಸಂಪೂರ್ಣ ಸೋಲಿಸಿ ಮತ್ತೆ ಸಂಶಪ್ತಕರ ಕಡೆಗೆ ಧಾವಿಸ್ತಾನೆ arjuna. ಮತ್ತೊಂದು ಘೋರ ಯುದ್ಧ ಸಂಶಪ್ತಕರ ಜೊತೆಗೆ ಆರಂಭ ಆಗತ್ತೆ. ಇವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ ಅಂತ ಲೆಕ್ಕ. ಇವರು ಅರ್ಜುನನ ಜೊತೆಗೆ ಪ್ರತಿಜ್ಞೆ ಮಾಡಿ ಯುದ್ಧ ಮಾಡೋರಾಗಿದ್ದರಿಂದ ಇವರು ಮತ್ತೆಲ್ಲೂ ಹೋಗಲ್ಲ, ಅವನು ಬರೋ ತನಕ ಕಾಯ್ತಾ ನಿಂತ್ಕೊಂಡಿರೋದೆ. ಅವರಲ್ಲಿ ಉಗ್ರಾಯುಧ ಅನ್ನುವ ಒಬ್ಬ ಮಹಾವೀರ ಅರ್ಜುನನ ಮೇಲೆ 3 ಬಾಣಗಳನ್ನು ಪ್ರಯೋಗ ಮಾಡ್ತಾನೆ. ಮರುಕ್ಷಣದಲ್ಲೇ ಅವನ ಶಿರಸ್ಸನ್ನು ಕತ್ತರಿಸ್ತಾನೆ arjuna. 16ನೇ ದಿನ ಸಂಪೂರ್ಣವಾಗಿ ಪಾಂಡವರ ಕಡೆ ವಾಲ್ತಾ ಇರೋದು ಕಾಣಿಸುತ್ತೆ ನಮಗೆ. ಇದರಿಂದ ಸಿಟ್ಟಾಗಿ ಅರ್ಜುನನ ಸುತ್ತುವರೆದು ಯುದ್ಧ ಮಾಡ್ತಾರೆ ಸಂಶಪ್ತಕರು. ಅವರು ಹಲವರನ್ನು ಸಂಹರಿಸ್ತಾನೆ. ಅರ್ಜುನನ ಈ ಭೀಕರ ಯುದ್ಧವನ್ನು ನೋಡಿ ಅಸಂಖ್ಯ ರಾಜರುಗಳೇ ಅವನ ಮೇಲೆ ದಾಳಿ ಮಾಡ್ತಾರೆ. ನಾನಾ ಜನಪದಾಧ್ಯಕ್ಷ ಸಗಣ ಜಾತಮನ್ಯವಹ ಅಂತ, ಅಂದರೆ ಎಲ್ಲರಿಗೂ ಸಿಟ್ಟು ಬಂದಿರುತ್ತೆ. ಹಲವು ರಾಜರುಗಳೇ, ಅಂದರೆ ಬರೀ ಅಲ್ಲಿಯ ಆ ಸೇನೆಯ ವೀರರಲ್ಲ, ರಾಜರುಗಳೇ ಮುತ್ತುತ್ತಾರೆ ಅವನನ್ನು. ಯುದ್ಧ ಹೀಗೆ ನಡೀತಾ ಇರತ್ತೆ. ಒಂದಂತದಲ್ಲಿ krishna ಹೇಳ್ತಾನೆ, ಕಿಂ ಕ್ರೀಡಸೇ ನಘ ಸಂಶಪ್ತಕಾನ್ ಪ್ರಮಥ್ಯೈತಾಂ ತತಃ ಕರ್ಣವಧೇತ್ವರ. ಇನ್ನು ಯಾಕೆ ಆಟ ಆಡ್ತಾ ಇದೀಯ ನೀನು? ಈ ಸಂಶಪ್ತಕರನ್ನು ಕೊಂದು ಮುಗಿಸಿ ಕರ್ಣನನ್ನು ಕೊಲ್ಲೋದಕ್ಕೆ ಹೊರಡು ಅಂತ ಹೇಳ್ತಾನೆ. ಅಂದರೆ ಯುದ್ಧ ಮಾಡ್ತಾನೆ ಇದ್ದಾನಲ್ಲ ಅವನು. ನಾವು ತುಂಬ ಸಲ ನೋಡಿದ್ವಲ್ಲ, ಕೊಲ್ಲೋ ವಿಷಯದಲ್ಲಿ ಅವನು arjuna ಹಿಂದೆ ಇರ್ತಾನಲ್ಲ. arjuna ಆಗಲಿ ಅಂತ ಹೇಳಿ ಈಗ ಸಂಹಾರದ ದೊಡ್ಡ ಕ್ರಿಯೆಯನ್ನೇ ಆರಂಭ ಮಾಡ್ತಾನೆ. ಎಂಥ ಯುದ್ಧ ಮಾಡ್ತಾನೆ ಅಂದರೆ ಕೃಷ್ಣನೇ ಆಶ್ಚರ್ಯ ಅಂತ ಉದ್ಘರಿಸ್ತಾನಂತೆ ಅದನ್ನು ನೋಡಿ. ಆ ತರಹದೊಂದು ಯುದ್ಧವನ್ನು arjuna ಮಾಡ್ತಾನೆ. ಅಪಾರವಾದ ಜನಕ್ಷಯ ಆಗತ್ತೆ. krishna ಸಂಗ್ರಾಮ ಭೂಮಿಯನ್ನು ತೋರಿಸ್ತಾನೆ ಅರ್ಜುನನಿಗೆ, ತೋರಿಸ್ತಾನೆ. ಏಷ ಪಾರ್ಥ ಮಹಾರೌದ್ರೋ ವರ್ತತೆ ಭರತಕ್ಷಯ ಪೃಥಿವ್ಯಾಂ ಪಾರ್ಥಿವಾನಾಂ ವೈ dhuryodhana ಕೃತೋ ಮಹಾನ್ ಅಂತ. ನೋಡು ಇದನ್ನು ಯಾವ ತರಹದಲ್ಲಿ ಜನಕ್ಷಯ ಆಗ್ತಾ ಇದೆ, ಜನ ಸಾಯ್ತಾ ಇದ್ದಾರೆ, ಕ್ಷತ್ರಿಯರು ಸಾಯ್ತಾ ಇದ್ದಾರೆ, ಭರತ ವಂಶೀಯರು ಸಾಯ್ತಾ ಇದ್ದಾರೆ, Dhuryodhana ಮಾಡಿದ ದೊಡ್ಡ ತಪ್ಪಿನಿಂದಾಗಿ ಇದಿಷ್ಟು ಆಗ್ತಾ ಇದೆ ಅಂತ ಮಾಡಿ ಒಂದೊಂದನ್ನೇ ತೋರಿಸ್ತಾನೆ ಅವನು, ಯಾವ್ಯಾವ ತರಹದಲ್ಲಿ ಭೀಕರವಾಗಿಬಿಟ್ಟಿದೆ ರಣಾಂಗಣ ಅಂತ ತೋರಿಸ್ತಾನೆ. ಮತ್ತು ಮುಂದುವರೆದ ಯುದ್ಧದಲ್ಲಿ ಸಂಶಪ್ತಕರನ್ನು arjuna ಮತ್ತೊಮ್ಮೆ ಮುಗಿಸ್ತಾನೆ, ಅವ್ರ ಜೊತೆಗಿನ ಯುದ್ಧವನ್ನು ಮುಗಿಸ್ತಾನೆ ಈ ಹಂತದಲ್ಲಿ. ಅದನ್ನು ಮುಗಿಸಿದ ಮೇಲೆ ಕೃಷ್ಣಾರ್ಜುನರು ರಥ ತಿರ್ಸ್ಕೊಂಡು ಬರ್ತಾರೆ. ರಥ ತಿರ್ಸ್ಕೊಂಡು ಹೊರಟಾಗಲೂ ಮತ್ತೆ krishna ಅದೇ ಮಾತನ್ನು ಮುಂದುವರಿಸ್ಕೊಂಡು ಎಲ್ಲ ಕಡೆ ಯಾವ ಥರ ಪರಿಸ್ಥಿತಿ ಇದೆ ಅಂತ ತೋರಿಸ್ತಾ ಹೋಗ್ತಾನೆ ಮಹಾನಾಶವನ್ನು. ಹಾಗೆ ಮಾಡ್ತಾ ಇರುವಾಗ ಅವರಿಗೆ ಜೋರಾದ ಶಬ್ದ ಕೇಳಿಸುತ್ತೆ. ಏನಾಗಿರುತ್ತೆ ಅಂದರೆ, ಪಾಂಡ್ಯ ರಾಜ ಕುರುಸೇನೆಯನ್ನು ನಾಶ ಮಾಡ್ತಾ ಇರ್ತಾನೆ, ದುರ್ಯೋಧನನ ಸೇನೆಯನ್ನು ನಾಶ ಮಾಡ್ತಾ ಇರ್ತಾನೆ.
ಪಾಂಡ್ಯರಾಜ ಇವ್ರ ಕಡೆ ಇರ್ತಾನೆ.
ಇವ್ರ ಕಡೆ ಇರ್ತಾನೆ. ಬಹಳ ಭಯಂಕರವಾದ ಯುದ್ಧವನ್ನೇ ಪಾಂಡ್ಯ ಮಾಡ್ತಾ ಇರ್ತಾನೆ. ಈ ಪಾಂಡ್ಯನ ಹೆಸರು ಬಂದ ಕೂಡಲೇ ಕತೆ ಕೇಳ್ತಾ ಇದ್ದ ಧೃತರಾಷ್ಟ್ರ ಸಂಜೆಯನ್ನು ಕೇಳ್ತಾನೆ. ಪ್ರೋಕ್ತಸ್ತ್ವಯ ಪೂರ್ವಮೇವ ಪ್ರವೀರೋ ಲೋಕವಿಶ್ರುತಃ ನತ್ವಸ್ಯ ಕರ್ಮ ಸಂಗ್ರಾಮೇ ತ್ವಯಾ ಸಂಜಯ ಕೀರ್ತಿತಂ. ನೀನು ಹಿಂದೆ ಹೇಳಿದ್ದೆ ಪಾಂಡ್ಯರಾಜ ಬಹಳ ವೀರ, ಲೋಕ ಪ್ರಸಿದ್ಧನಾದ ವೀರ ಅಂತ ಹೇಳಿದ್ದೆ. ಆದರೆ ಅವನು ಯುದ್ಧದ ಒಂದೇ ಒಂದು ವರ್ಣನೆಯನ್ನು ನೀನು ಮಾಡಿಲ್ಲ, ಅವನು ಹೇಗೆ ಯುದ್ಧ ಮಾಡ್ದ ಅಂತ. ಹಾಗಾಗಿ ಈ ಪಾಂಡ್ಯ ಮಾಡಿದ ಯುದ್ಧವನ್ನು ವಿವರವಾಗಿ ಹೇಳು ಅಂತ ಹೇಳ್ತಾನೆ. ಅವನ ವಿಕ್ರಮ ಏನು, ಅವನಿಗೆ ಇದ್ದ ಶಿಕ್ಷಣ ಯಾವುದು ಯುದ್ಧ ವಿದ್ಯೆಯಲ್ಲಿ, ಅವನ ಪ್ರಭಾವವೇನು, ಅವನ ಶೌರ್ಯ ಏನು, ಅವನ ದರ್ಪ ಏನು ಅನ್ನೋದನ್ನೆಲ್ಲ ವಿವರಿಸು ಅಂತ ಕೇಳ್ತಾನೆ.
ಅವನ ಹೆಸರು ಬಂತ ಇಲ್ಲಿ?
ಇಲ್ಲ, ಪಾಂಡ್ಯ ಅಂತಲೇ ಕರೀತಾ ಇದ್ದಾರೆ ಅಲ್ಲಿ. ಸಂಜೆ ಹೇಳೋದಕ್ಕೆ ಆರಂಭ ಮಾಡ್ತಾನೆ. ಅವನೇನು ಅಂತ ಅಂದರೆ, ಇವತ್ತು ಇದರಲ್ಲಿ ಯುದ್ಧವಿದ್ಯೆಯಲ್ಲಿ ಹೆಸರಾಂತ ವ್ಯಕ್ತಿಗಳು ಯಾರು ಅಂದರೆ Drona, Bheeshma, ಕೃಪಾ, ashwatthama, ಕರ್ಣ, arjuna, krishna ಇವರೆಲ್ಲ ಪ್ರಸಿದ್ಧರಾಗಿದ್ದಾರೆ. ಆದರೆ ಅವನು ತುಲ್ಯತಾ ಕರ್ಣ ಭೀಷ್ಮಾಭ್ಯಾಮ್ ಆತ್ಮನೋ ಏನ ದೃಶ್ಯತೆ, ತನಗೆ ಇವರು ಯಾರೂ ಸಮಾನರಲ್ಲ ಅಂತಲೇ ಅವನು ಭಾವಿಸಿದಾನಂತೆ ಪಾಂಡ್ಯ. ವಾಸುದೇವಾರ್ಜುನಾಭ್ಯಾಂಚ ನ್ಯೂನತಾಂ ನಾತ್ಮನೀಚ್ಛತಿ, krishna arjuna ನನಗಿಂತ ಒಂದು ಸ್ವಲ್ಪ ಹೆಚ್ಚು ಅಂತ ಅಂದ್ಕೊಂಡಿದ್ದಾನಂತ ಅಷ್ಟೇ ಅವನು. ಉಳಿದವ್ರು ಯಾರೂ ನನಗೆ ಲೆಕ್ಕಕ್ಕಿಲ್ಲ, ನನ್ನಷ್ಟು ಯಾರೂ ಅಲ್ಲ, ಇವರಿಬ್ಬರು ಒಂದು ಸ್ವಲ್ಪ ನನಗಿಂತ ಜಾಸ್ತಿ ಅಂತ ಅವನಿಗೆ ಅಷ್ಟು ವಿದ್ಯೆಯ ದರ್ಪ ಇದೆ ಅಂತ. ಅವನು ಕರ್ಣನ ಸೇನೆಯ ಮೇಲೆ ದಾಳಿ ಮಾಡಿರ್ತಾನೆ, ದೊಡ್ಡ ಪ್ರಮಾಣದಲ್ಲಿ ನಾಶ ಮಾಡ್ತಾನೆ ಅವನು ಕೌರವ ಸೇನೆಯನ್ನು. ಬರೀ ಅಂದರೆ ದುರ್ಯೋಧನನ ಸೇನೆಯಲ್ಲಿ ಅವನು ಹಲವು ಸೇನೆಗಳ ಸೈನಿಕರನ್ನು ನಾಶ ಮಾಡ್ತಾನೆ. ಪುಲಿಂದರು, ಖಶ, ಬಾಹ್ಲೀಕರು, ನಿಷಾದರು, ಆಂಧ್ರಕರು, ಆಂಧ್ರಕ ಅಂದರೆ ಆಂಧ್ರದ, ಆಮೇಲೆ ತಂಗಣರು, ದಾಕ್ಷಿಣಾತ್ಯರು. ದಾಕ್ಷಿಣಾತ್ಯರು ಅಂದರೆ ದಕ್ಷಿಣದ ಪ್ರದೇಶ ಅಂತಲ್ಲ, ದಾಕ್ಷಿಣಾತ್ಯ ಅಂತಲೇ ಒಂದು ಪ್ರದೇಶ ಅದು, ಅಂದರೆ ಒಂದು ರಾಜ್ಯ ಅದು. ದಾಕ್ಷಿಣಾತ್ಯರು, ಭೋಜರು, ಭೋಜರು ಅಂದರೆ ಯಾದವ ಸೇನೆ. ಇವರನ್ನೆಲ್ಲ ಅವನು ನಾಶಗೊಳಿಸ್ತಾ ಇರ್ತಾನೆ. ಅಂದರೆ ಯಾವುದೋ ಒಂದು ಸೇನೆಯ ಮೇಲಲ್ಲ, ಹಲವು ಸೇನೆಗಳ ಮೇಲೆ ದಾಳಿ ಮಾಡಿ ಪಾಂಡ್ಯರಾಜ ಮೆರಿತಾ ಇರ್ತಾನೆ, ವಿಜೃಂಭಿಸ್ತಾ ಇರ್ತಾನೆ. ಹೀಗೆ ದೊಡ್ಡ ಪ್ರಮಾಣದಲ್ಲಿ ಸೇನಾನಾಶ ಆಗ್ತಾ ಇರೋದನ್ನು ನೋಡಿ ashwatthama ಪಾಂಡ್ಯನನ್ನು ಎದುರಿಸೋದಕ್ಕೆ ಅಂತ ಮುನ್ನುಗ್ಗುತ್ತಾನೆ.
ashwatthama ಮತ್ತೆ ಬರ್ತಾನೆ. ಬಟ್ ಈ ಪಾಂಡ್ಯ ಸ್ವಲ್ಪ ಗೆಸ್ಟ್ ಅಪಿಯರೆನ್ಸ್ ಥರ ಅನಿಸ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು.
ಬಟ್ ತುಂಬಾ ಇಂಪಾರ್ಟೆಂಟ್ ಪಾತ್ರ ಈ ಹೀರೋ ಕೊಟ್ಟಿರ್ತಾರೆ, ಬಟ್ ರಿವೀಲ್ ಮಾಡಿರಲ್ಲ ಆ ಥರ.
ಅದು ಅಂದರೆ ಈಗ ಇಡೀ ಯುದ್ಧ ಹೇಳಿಲ್ಲ ಅಂತ, ಈಗ ಕುರುಕ್ಷೇತ್ರದಲ್ಲಿ ಇಷ್ಟೆಲ್ಲ ಹೇಳಿದರು, ಎಲ್ಲ ಯುದ್ಧವನ್ನು ಹೇಳಿಲ್ಲ ಅಂತ ಒಂದು ಇದೆಯಲ್ಲ, ಅದು ಕಾಣಿಸುತ್ತೆ ನೋಡಿ. ಧೃತರಾಷ್ಟ್ರ ಪ್ರಶ್ನೆ ಕೇಳುವಾಗ ಅವನು ಮಹಾವೀರ ಅಂತ ಒಂದು ದಿವಸ ಹೇಳಿಟ್ಟಿದೀಯ ನೀನು, ಆದರೆ ಅವನು ಯಾವ ಯುದ್ಧವನ್ನು ನನಗೆ ಹೇಳಿಲ್ಲ ಅಂತ ಅಂದರೆ ಅವನು ಬೇಕಷ್ಟು ಸಲ ಯುದ್ಧ ಮಾಡಿದ್ದಾನೆ. ಇದು ಏನೋ ಒಂದು ಪರಿಣಾಮ ಬೀರದ ಘಟನೆಗಳನ್ನು ಹೇಳಿಯೇ ಇಲ್ಲ ಸಂಜಯ, ಎಲ್ಲವನ್ನೂ ಹೇಳಿಲ್ಲ, ಆರಿಸಿ ಆರಿಸಿ ಹೇಳಿದ್ದಾನೆ.
ಎಕ್ಸಾಕ್ಟ್ಲಿ.
ಹಾಗಾಗಿ ಇಲ್ಲಿವರೆಗೆ ನಮಗೆ ಈ ಪಾಂಡ್ಯನ ಬಗ್ಗೆ ಗೊತ್ತಾಗಿಯೇ ಇಲ್ಲ.
ನಮ್ಗೆ ಈಗಲೇ ಬಂದಂಗೆ ಅನಿಸ್ತದೆ, ಬಟ್ ಅದಕ್ಕಿಂತ ಬಂದಿದೆ.
ಮಾಡಿರ್ತಾನೆ ಅವನು.
ಎಸ್. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. 16ನೇ ದಿನದ ಯುದ್ಧದ ಪ್ರಾಯಶಃ ಮಧ್ಯಾಹ್ನದ ಭಾಗ ಬಂದಿದ್ದೀವಿ. ಇನ್ನೊಂದಷ್ಟು ಯುದ್ಧವನ್ನು ನೋಡೋದು ಬಾಕಿ ಇದೆ, ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ Vidvaan Jagadeesha Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು Mahabharata ದ ರಹಸ್ಯಗಳು, the secrets of Mahabharata ಸರಣಿಯ ಮತ್ತೊಂದು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, thank you.